The devil ಕೂಡ ಅಂಥದ್ದೇ ಒಂದು ಸನ್ನಿವೇಶದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದರ ಬಗ್ಗೆ ಏನು ಅನಿಸ್ತದೆ?
ಸರ್, ಡೆಫಿನೆಟ್ಲಿ ಸಿನಿಮಾ ಅವ್ರ ಅಭಿಮಾನಿಗಳಿಗೆ ಹಬ್ಬ ಸರ್ ಇದು.
ನಮ್ಮ ಮನೇಲಿ ಎಲ್ಲ ಇದ್ರು ನಂದೇ ಸ್ವಂತ ಬ್ರ್ಯಾಂಡ್ ಮಾಡ್ಬೇಕು ಅಂತ ಮಾಡಕ್ ಒಂದ್ ದಮ್ ಬೇಕು, ಒಂದ್ ತಾಕತ್ ಬೇಕು ಸರ್. ಡಿ ಬಾಸ್ ಕನ್ನಡಕ್ಕೆ ಒಂದು ದೊಡ್ಡ ಆಸ್ತಿ ಇವರು. ಹೆಸರು ಮಾಡಕ್ಕೆ ಇವತ್ತು ಆಡಿಯನ್ಸು ಸಪೋರ್ಟ್ ಮಾಡೋರಿದ್ದಾರೆ, ಮೊಬೈಲ್ ಇದೆ, ಯೂಟ್ಯೂಬ್ ಇದೆ, ಟಿವಿ ಇದೆ, ಥಿಯೇಟರ್ ಇದೆ, ಯಾವ್ದ್ರಲ್ಲಾದ್ರೂ ಬಂದು ಮಾಡಿ. ಆ ಕಮೆಂಟ್ ಕೂತ್ಕೊಂಡು ಏನ್ ಬೊಗಳ್ತೀರ? ಎಲ್ಲ ಒಳ್ಳೆ ಅಮ್ಮಂಗ್ ಹುಡ್ಕೋರಾದ್ರೆ ಬೇರೆ ಅಮ್ಮನ ಬಗ್ಗೆ ಮಾತಾಡಲ್ಲ. ಏನಾದ್ರೂ ಅನ್ಕೊಂಡ್ಲಿ, ಹೌದು ಒಳ್ಳೇದ್ ಮಾತಾಡ್ರೆ ಬಕೆಟಾ, ನಾನ್ ಬಕೆಟೆ. ದೊಡ್ಡವರಿಗೆಲ್ಲ ದೊಡ್ಡತನನೇ ಇದೆ ಸರ್. ನಾನು ಇದನ್ನ ಹೇಳ್ಬಾರ್ದು ಹೇಳ್ಬಾರ್ದು ನನಗೂ ಗೊತ್ತಿಲ್ಲ, ಒಂದ್ಸರಿ ಕೇಳ್ಕೊಂಬಿಡಿ. ನಾನು ಕೇಳಿದೆ ದರ್ಶನ್ ಸರ್ ಕೂತಾಗ, ಅಣ್ಣ ಮಾತಾಡ್ತೀವಿ, ಏನ್ ಮಾತಾಡ್ಬೇಕು ಗೊತ್ತಿಲ್ವಲ್ಲ ಅಣ್ಣ, ಹೆಲ್ತ್ ಹೆಂಗಿದೆ, ಇದು ಆಪರೇಷನ್ ಏನೋ ಎಂದ್ರಲ್ಲ ಏನಣ್ಣ ಅಂತ ಕೇಳಿದೆ. ಅದೇನಾರ ಸಕ್ಸಸ್ ಆಗಲ್ಲ ಅಂದ್ರೆ ಒಂದು ಕಾಲ್ ವರ್ಕ್ ಆಗಲ್ಲ. ದರ್ಶನ್ ಸರ್ ಅವ್ರ ಬೆನ್ನು ನೋವನ್ನು ಒದ್ದಾಡ್ತಾ ಇರ್ತಿದ್ರು ಸರ್. ಸೊ ಇವ್ರು ಯಾರ ಬಗ್ಗೆ ಮಾತಾಡ್ರು ನಾವು ಸ್ಟ್ಯಾಂಡ್ ತಗೊಂಡೇ ತಗೊಂತೀವಿ, ಯಾಕಂದ್ರೆ ಅನ್ನದ ಋಣ ಇದೆ ಸರ್.
ನೀವು ಅಭಿನಯದ ದೃಷ್ಟಿಯಿಂದ ದರ್ಶನ್ನ ವೈಯಕ್ತಿಕವಾಗಿ ಅವರ ಮನಸ್ಸೇನು, ಮಾನವೀಯತೆ ಏನು, ಸಹ ಕಲಾವಿದರೊಟ್ಟಿಗೆ ಅವರ ಒಡನಾಟ, ಅದು ನಿಮಗೆ ಒಂದು ರೀತಿಯ ದಿಗ್ಭ್ರಾಂತಿಯನ್ನ ತಂದಿತ್ತು.
ಹೌದು ಹೌದು ಸರ್.
ಬಟ್ ಒಬ್ಬ ಕಲಾವಿದನಾಗಿ ನೀವು ಅವರ ಎದುರು ನಿಂತಾಗ,
ಸರ್, ಈ ಪಿಕ್ಚರ್ ಬಂದಾಗ ನಂಗೆ ಮೋಸ್ಟ್ಲಿ ಕ್ಯಾರೆಕ್ಟರ್ ಇದೆ, ಡೈಲಾಗೇ ಇಲ್ಲ ಅನ್ಕೊಂಡ್ಬಿಟ್ಟಿದೆ, ಧೈರ್ಯ ಬಂದ್ಬಿಟ್ಟಿತ್ತು. ಸೊ ಹೆಂಗೆ ಇವ್ರು ಎದುರುಗಡೆ ಅವ್ರು ಬಂದು, ನಾನು ಅನ್ಕೊಂಡಿದ್ದೆ ಕಲಾವಿದ ನೀನು ಕಲಾವಿದ ಯಾಕೆ ಹೆದರ್ಬೇಕು, ಏ ಮಾಡು ಅವ್ರ ಎದುರುಗಡೆ ಸೂಪರ್ ಅಂತ. ಫಸ್ಟ್ ಶಾಟ್ ಬೇಕಾದ್ರೆ ಪ್ರಕಾಶ್ ಸರ್ ಕೇಳಿ ಅಂದಿದ್ದೀನಿ ಸರ್. ಇದನ್ನ ಡಬ್ಬಿಂಗ್ ಅಲ್ಲಿ ತುಂಬಾ ಕಷ್ಟಪಟ್ಟು ಮ್ಯಾಚ್ ಮಾಡಿದೀನಿ. ಡೈಲಾಗೇ ಹೇಳಿಲ್ಲ ಸರ್, ಬಂದೇ ಇಲ್ಲ. ಅವ್ರು ಹೇಳ್ತಾ ಇದಾರೆ ಡೈಲಾಗ್ ಹೇಳಿ, ಏನೂ ಇಲ್ಲ, ಆರಾಮಾಗಿಲ್ಲ ಬಾಸ್, ಇವತ್ತೊಂದು ದಿನ ಕ್ಷಮಿಸ್ಬಿಡಿ, ನನ್ಗೆ ವಾಯ್ಸೇ ಬರ್ತಾ ಇಲ್ಲ, ಒಂದಿನ ಬಿಟ್ರು. ಆಮೇಲೆ ಅವ್ರು ಕೈ ಹಾಕೊಂಡು, ಯಾಕೆ ಎಷ್ಟು ಸಾವಿರ ಜನರ ಎದುರುಗಡೆ ಆಕ್ಟಿಂಗ್ ಮಾಡ್ತೀರಾ ನೀವು, ನಿಮ್ ಸ್ಕಿಟ್ಗಳನ್ನೆಲ್ಲ ನಾವು ಎಂಜಾಯ್ ಮಾಡ್ತೀವಿ, ನೀವು ಆರಾಮಾಗಿ ಮಾಡಿ, ನಾನೇನ್ ತಿನ್ಕೋತೀನ ಅಂತ. ಇಡೀ ಸಿನಿಮಾ ಪೂರ್ತಿ ಹೆಗ್ಲ ಮೇಲೆ ಕೈ ಹಾಕೊಂಡು ಆ ಕಂಫರ್ಟ್ ಝೋನ್ ಹಿಂಗ್ ಹಿಂಗೆಲ್ಲ ಮಾಡ್ತಾ ಬನ್ನಿ, ಅಲ್ಲಿ ಕೂತಿದ್ರೆ ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ನಮ್ಮ ಪಕ್ಕ ಕೂತ್ಕೊಳ್ಳಿ ಅಂತ. ಅಂದ್ರೆ ಕಲಾವಿದ್ರನ್ನ ಅವ್ರು ಅವರಿಗೆ ಮ್ಯಾಚ್ ಆಗೋ ತರ ಈಕ್ವಲ್ ಮಾಡ್ಕೊಂಡು ಆ ಮೋಲ್ಡ್ ಮಾಡ್ಕೊಂಡು ಅವರೇ ಬಂದು ನಂಗೆ ಆಕ್ಟಿಂಗ್ ಹಿಂಗ್ ಹಿಂಗ್ ಮಾಡಿ ಆರಾಮಾಗಿ ಮಾಡಿ ಅಂತ ಹೇಳ್ಕೊಟ್ಟು ಮಾಡಿಸೋರು. ಹೆದರ್ಬಾರ್ದು, ನಾವು ಎಲ್ಲ ಒಂದೇ, ಎಂಟರ್ಟೈನ್ ಮಾಡೋಣ. ಸೊ ನನಗನ್ಸಿತ್ತು ದರ್ಶನ್ ಸರ್ ಸಿನಿಮಾ ನೋಡುವಾಗ ಏನ್ ಸೆಲೆಬ್ರೇಷನ್ ಇರುತ್ತೋ ಶೂಟಿಂಗ್ ಮಾಡುವಾಗ್ಲೂ ಅದೇ ಸೆಲೆಬ್ರೇಷನ್ ಇರುತ್ತೆ
ಸರ್. ಬರೀ ಕಲಾವಿದ್ರಿಗೆ ಮಾತ್ರ ಅಲ್ಲ ಸರ್, ಟೆಕ್ನಿಷಿಯನ್ಸ್ ಕೂಡ.
ಹಾ ಹೌದು,
ಅಂದ್ರೆ ಒಬ್ಬ ಸೆಟ್ ಬಾಯ್ ಹಿಡಿದು ಒಬ್ಬ ಪ್ರೊಡಕ್ಷನ್ ಮಾಡ್ತಿರೋ ಒಬ್ಬ ಹುಡುಗನಿಂದ ಹಿಡಿದು ಎಲ್ರೂ ಆ ಮನುಷ್ಯ ಒಂಥರ ತುಂಬಾ ಓಡಿಕಾಲ್, ತುಂಬಾ ಜೋವಿಯಲ್ ಆಗಿ ಮಾತಾಡ್ಸೋದು. ಆಮೇಲೆ ಅದೊಂಥರ ನಾನು ಹೀರೋ, ನಾನು ಯಾರು ಜಾಸ್ತಿ ಮಾತಾಡಲ್ಲ, ಅವೆಲ್ಲ ಎಂಥದ್ದು ಇಲ್ಲ ಸರ್.
ಹಾ ಹಾ
ನಾವು ಈ ಊಹಾಪೋಹ ಅಂತಲ್ಲ, ಸಾಕಷ್ಟು
ಹೌದೌದು
ಹೌದೌದು
ಜನ ಏನಾಗುತ್ತೆ ಒಂದಿಷ್ಟು ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಅವ್ರು ಹಂಗಂತೀವ್ರು ಹಿಂಗ, ನಾವು ಹೌದಾ ಇರ್ಬೋದೇನೋ ಅಲ್ವಾ.
ಹೌದು, ಕನ್ನಡ ಚಿತ್ರರಂಗದಲ್ಲಿ ಅದೇ ಜಾಸ್ತಿ
ಹೌದಾ, ನನ್ಗೆ ಸರ್ ನಿಜವಾಗ್ಲೂ ನನಗೂ ಇದಂತ ಹೇಳ್ತಾರಲ್ಲ, ಅನುಭವಿಸಿದ್ರೆ ನಿಮ್ಗೆ ಗೊತ್ತಾಗೋದು ನಿಮ್ಗೆ ಅದಲ್ಲ ಅಂತ.
ಹೌದೌದು
ಅಲ್ಲಿ ಹೋದ್ರೆ ಒಂದು ವೈಬೇ ಬೇರೆ
ಸರ್.
ಇರುವುದೇ ಬೇರೆ.
ಓ
ಇರೋದೇ ಬೇರೆ. ಅದೇ ಈಗ ನಾವು ಕೇಳಿದ್ದೇ ಬೇರೆ ಇತ್ತಲ್ಲ, ಅಂದ್ರೆ ಜನ ನಮಗೆ ಹೇಳಿದ ರೀತಿ ಬೇರೆ, ನಾವ್ ಅದನ್ನ ಆಕ್ಚುಲಿ ನೋಡ್ತಿರೋ ರೀತಿ ಬೇರೆ ಅಲ್ಲಿ.
ಹೌದು.
ಇಲ್ಲ, ಎಕ್ಸ್ಪೆಷಲಿ ದರ್ಶನ್ ಅವ್ರ ಬಗ್ಗೆ ಈ ಸಂಗತಿಗಳು ಜಾಸ್ತಿ ಕೆಲಸ ಮಾಡ್ತಾ ಇದೆ.
ಹೌದು ಸರ್, ನೋಡಿ
ಅಂದ್ರೆ ಇರುವುದಕ್ಕಿಂತ ಹೆಚ್ಚು, ಇಲ್ಲದಿದ್ರೆ ಕಡಿಮೆ.
ಸರ್, ಆ ಮನುಷ್ಯ ಯಾರಿಗೂ ಹೆಲ್ಪ್ ಮಾಡೋದು ಗೊತ್ತಾಗಲ್ಲ, ಯಾರಿಗೂ ಹೇಳೋದು ಇಲ್ಲ ಅವರು. ಆಮೇಲೆ ಆತ ಬಹುಶಃ ನಾನ್ ನೋಡ್ದಂಗೆ ಸರ್, ಯಾರಿಗೂ ನಾನು ಮಾಡಲ್ಲ ಇಂಥದ್ದೇನು ಹೆಲ್ಪ್ ಮಾಡಲ್ಲ, ಬಟ್ ಯಾರಿಗೂ ಗೊತ್ತಾಗ್ಬಾರ್ದು ಅಷ್ಟೇ. ಆ ಥರ ಒಂದು ನನ್ ಕಾಣದ ಅದು ಗೊತ್ತಾಗ್ತಿತ್ತು. ಯಾರೇನ ಕೇಳಿದ್ರೆ ಅಲ್ಲಿ ಬಂದು ಮಾತಾಡೋಣ ಅಂದ್ಬಿಟ್ಟು ಕರೆಸಿದ್ರೆ ಹೊರ್ತು ಅಲ್ಲಿ ನಾಲ್ಕು ಜನ ಮುಂದೆ ಮಾತಾಡ್ತಿರ್ಲಿಲ್ಲ.
ಹ್ಮ್
ಅಂದ್ರೆ ಗೊತ್ತಾಗ್ಬಾರ್ದು. ಅದ್ಯಾವುದೋ ಒಂದು ಇದ್ರಲ್ಲಿ ಹೇಳ್ತಿರಲ್ಲ, ಆ ಮನುಷ್ಯನ ಏನ್ ಕಷ್ಟ ಇರುತ್ತೋ ಏನೋ.
ಹೌದು.
ಈಗ ಅದನ್ನ ಎಲ್ರ ಮುಂದೆ ಹೇಳಿ ನಾವು ಅದನ್ನ ಹೆಲ್ಪ್ ಮಾಡಿದಾಗ ಅದು ತೋರಿಕೆ ಆಗುತ್ತೆ ಹೊರತು, ನಾನು ಅದನ್ನ ಸರ್ ಅದನ್ನ ನೋಡಿದ್ಮೇಲೆ ಸಾಕಷ್ಟು ಅದು ನನ್ನ ಜೀವನ ಅಳವಡಿಸ್ಕೊಂಡು ನನ್ನ ಕೈಲಿ ಏನ್ ಶಕ್ತಿ ಆಗುತ್ತೋ ಸರ್, ನಾನೀಗ ನಾನು ಚಾರಿಟಿ ಆಗ್ಬೋದು, ಏನೋ ಒಂದು ಮಾಡೋದಿರ್ಬೋದು, ನನ್ನ ಕೈಗೆ ಏನ್ ಸೀಮಿತವಾಗುತ್ತೋ ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಾ ಇದೀನಿ.
ಕರೆಕ್ಟ್.
ನಾನು ಹೇಳೋದು, ನಾನು ಅದರಿಂದ ಏನೋ ದೇವ್ರು ಒಳ್ಳೇದು ಮಾಡೋದು ನನಗೆ ಅಂತಲ್ಲ, ಆ ಉದ್ದೇಶದಲ್ಲ ಮಾಡ್ತಿಲ್ಲ. ದೇವರು ಒಳ್ಳೇದು ಮಾಡೋದು ನಿಮ್ಮ ಇದು ಒಳ್ಳೆ ಕೆಲ್ಸಗಳಿಂದ ಅಥವಾ ಇದರಿಂದಲ್ಲ, ಅದು ದೇವ್ರ ಡಿಸಿಷನ್. ಬಟ್ ನನ್ನ ಖುಷಿ ಅದು ಮಾಡಬೇಕು ಅನ್ನೋದನ್ನ ಅವ್ರು ನೋಡ್ಕೊಳ್ತಿದ್ದು, ಅದೇ ಮಾಡ್ಬೇಕಷ್ಟೇ. ಏನು ತಪ್ಪೇನು? 10 ರೂಪಾಯಿ ಒಬ್ರು ಕೊಡಬೇಕು, ನಿಮ್ಮ ಕೈಯಲ್ಲಿ ಜಾಸ್ತಿ ಇದ್ದ ಕೊಡಿ, ಏನಾಗಲ್ಲ. ಸಹಾಯ ಜೆನ್ಯೂನ್ ಆಗಿರ್ಬೇಕಷ್ಟೇ, ಅದು ಆಡಂಬರ ಅಥವಾ ತೋರಿಕೆ ಆಗಬಾರ್ದು.
ಫೋಟೋ ತೆಗೆಸ್ಕೊಳ್ಳೋದಕ್ಕಲ್ಲ.
ಫೋಟೋ ತೆಗೆಸ್ಕೊಳ್ಳೋದಕ್ಕೆಲ್ಲ ಒಂದು ಜೆನ್ಯೂನ್ ಆಗಿ ಏನೋ ಮಾಡಿ ಅದು ಮುಂದೆ ಎಲ್ಲೋಗುತ್ತೆ ಹೋಗ್ಲಿ ಅಷ್ಟೇ. ಅದು ನಿಜವಾಗ್ಲೂ ನಾವು ನೋಡ್ ಕಲ್ತಿದ್ದು, ಸಾಕಷ್ಟು ಒಂದು ಮಟ್ಟದಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದು. ಅದಾದ್ಮೇಲೆ
ಕಾರ್ತಿಕ್ ಹೇಳಿ ಹೇಳಿ ಏನು ಹೇಳಿ.
ಎಸ್, ನಾ ಅದೇ ನನಗನ್ಸ್ತು ಸರ್, ಅಂದ್ರೆ ನಾನು ಒಂದಿಷ್ಟು ಜನ ರೀಸೆಂಟ್ ಆಗಿ ತುಂಬಾ ಜನ ಸೂಪರ್ ಸ್ಟಾರ್ಸ್ನ ನೋಡ್ದೆ, ಅವ್ರ ಜೊತೆ ಇದ್ದೆ, ಊಟ ಎಲ್ಲ ಮಾಡ್ದೆ. ನಂಗೆ ಅವಾಗ ಅನ್ಸಿದ್ ಒಂದೇ ಸರ್, ದೊಡ್ಡವರಿಗೆಲ್ಲ ದೊಡ್ಡತನನೇ ಇದೆ, ನಿಜವಾಗ್ಲೂ ಅವ್ರಿಗೆ ದೊಡ್ಡತನ ಇದೆ. ಬಟ್ ನಾವೇನೇನೋ ಮಾತಾಡಿ ಇಲ್ಲಿ ಯಾವ್ದೋ ಊಹಪೋಹ ಕೇಳಿ, ಇಲ್ಲ ಸಾರ್ ದರ್ಶನ್ ಸಾರು, ಶಿವಣ್ಣ, ಡಾಲಿ ಸಾರು ಇವರೆಲ್ಲ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡು, ಶಿವಣ್ಣ ಮೊನ್ನೆ ದುಬೈ ಕರ್ಕೊಂಡು ಹೋಗಿದ್ವಲ್ಲ, ಮಾಲಲ್ಲಿ ಕರ್ಕೊಂಡು ಹೋಗಿ ನನಗೆ ನಮ್ಮ ಜೊತೆ ಇರೋ ಒಬ್ಬೊಬ್ರಿಗೆ 25-25 ಸಾವಿರ ರೂಪಾಯಿ ಪ್ಯಾಂಟ್ ಶರ್ಟ್, ಒಂದ್ ಪ್ಯಾಂಟ್ ಶರ್ಟ್ 25,000 ಸರ್. ಅದನ್ನ ಎತ್ತೆತ್ತಿ ಟ್ಯಾಗ್ ನೋಡ್ಬೇಡಿ, ಬಟ್ಟೆ ಯಾವ್ದು ಬೇಕು ಅಷ್ಟೇ ತಗೊಳ್ಳಿ ಅಂತ ಹೇಳಿ ಅದನ್ನ, ಅಂದ್ರೆ ಎಲ್ಲರಿಗೂ ದೊಡ್ಡ ತರ, ಓ ಇವ್ ದರ್ಶನ್ ಸರ್ ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಸೆಟ್ಟಲ್ಲಿ, ನಾವ್ ಯಾವ್ದೋ ಯಾರ್ದೇ ಏನೇನೋ ಕೇಳಿಸ್ಕೊಂಡು ಸುಮ್ಮನೆ ಇಲ್ಲಿ ಕಮೆಂಟ್ ಹೊಡೆಯೋದು, ಯಾರಿಗೋ ಬೈಯೋದು.
ಈಗ ಹೇಳಿದ್ರಲ್ಲ, ಕನ್ನಡ ಚಿತ್ರರಂಗದಲ್ಲಿ ನಡೀತಿರೋ ಬಹುದೊಡ್ಡ
ಹಾ ಇದು ತಪ್ಪು ಸರ್. ಇವರೆಲ್ಲ ಎಷ್ಟು ಎಷ್ಟು ನಾವೆಲ್ಲ ಸರ್ ಇದನ್ನೇ ರಾಂಗ್ ಮಾಡೋ ಬದಲು, ನೆಗೆಟಿವ್ ಮಾಡೋ ಬದಲು ಪಾಸಿಟಿವ್ ಮಾಡಿದ್ರೆ ಏನ್ ವೈಭವ ಇರುತ್ತೆ ಗೊತ್ತಾ ಸರ್. ನನಗನ್ಸುತ್ತೆ ಈ ವಿಜಯನಗರ ಈ ವೈಭವ ನಮ್ಮ ಸಿನಿಮಾ ರಂಗದಲ್ಲಿ ಆ ತರ ವೈಭವ ಬರ್ಬೋದೇನೋ ಅನ್ನೋ. ನೆಗೆಟಿವ್ ನಾವು ಇಲ್ಲೇ ಯಾರೋ ಕೆಳಗೆ ಸುಮ್ಮನೆ ಅವರು ಇವರು ಸುಮ್ಮನೆ ಮಾಡ್ತಾ ಇದ್ದಾರೆ, ಏನು ಇಲ್ಲ, ಎಲ್ಲ ಎಷ್ಟೆಷ್ಟು ಒಳ್ಳೆ ಚೆನ್ನಾಗಿ ನೋಡ್ಕೊಂತಾರೆ ಕಲಾವಿದರಿಗೆ. Fancy sir, Darshan sir shoot ಅವ್ರಿಗೆ ಬೆನ್ನು ನೋವಲ್ಲಿ ಒದ್ದಾಡ್ತಾ ಇರ್ತಿದ್ರು ಸರ್. ಅವ್ರ ಬಟ್ಟೆ ಚೇಂಜ್ ಮಾಡಕ್ ನಾನೊಂದ್ಸರಿ ಫೋಟೋ ಕೇಳಕ್ಕೆ ಅಂತ ಒಳಗಡೆ ಕ್ಯಾರಮನಲ್ಲಿ ಹೋದಾಗ ಅವ್ರು ಚೇಂಜ್ ಮಾಡ್ಕೊಂಡು ಹಿಂಗ್ ಬಂದ್ರು. ಆಮೇಲೆ ಪಟ್ಟ ನನ್ಗೆ ಫೋಟೋ ನೀಟಾಗಿ ಕೊಟ್ಕೊಂಡು ಹೊರಗಡೆ ಬಂದ್ರೆ ಒಂದ್ 500 ಜನ ಹಿಂಗ್ ಲೈನಲ್ಲಿ ನಿಂತಿದ್ದಾರೆ. ಶೂಟಿಂಗ್ ಮುಗ್ದು ಅಷ್ಟು ಜನಕ್ಕೆ ಫೋಟೋ ಕೊಟ್ಟೋಗ್ತಾರೆ ಸರ್. ಇವತ್ತು ನಾವು ಚಿಕ್ಕ ಪುಟ್ಟ ಕಲಾವಿದ್ರೆ ನಾವು ಆಗಲ್ಲ, ಅದು ಇದು ಲೇಟ್ ಆಯ್ತು ಅಂತೀವಿ. ಬಟ್ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ ಅಷ್ಟು ಜನಕ್ಕೂ ಫೋಟೋ ಕೊಟ್ಟೆ ಮನೆಗೆ ಹೋಗ್ತಾರಂದ್ರೆ ಅವ್ರ ಪೇಷನ್ಸ್, ಅಭಿಮಾನಿ. ಸರ್ ನಾನು ಇದನ್ನ ಹೇಳ್ಬಾರ್ದು ಹೇಳ್ಬಾರ್ದು ನನಗೂ ಗೊತ್ತಿಲ್ಲ, ಒಂದ್ಸರಿ ಕೇಳ್ಕೊಂಬಂದು ನಾನು ಕೇಳಿದೆ ದರ್ಶನ್ ಸರ್, ಹಿಂಗ್ ಕೂತಾಗ ಅಣ್ಣ ಮಾತಾಡ್ತೀವಿ, ಏನ್ ಮಾತಾಡ್ಬೇಕು ಗೊತ್ತಿಲ್ವಲ್ಲ ಅಣ್ಣ, ಹೆಲ್ತ್ ಹೆಂಗಿದೆ, ಇದು ಆಪರೇಷನ್ ಏನೋ ಎಂದ್ರಲ್ಲ ಏನಣ್ಣ ಅಂತ ಕೇಳಿದೆ. ಇಲ್ಲ ಕಾರ್ತಿಕ್ ಅವರೇ, ಅದೊಂದು ನರ ಇದೆ, ಅದೊಂದು ಆಪರೇಷನ್ ಆಗ್ಬೇಕು, ಅದು ಆಪರೇಷನ್ ಆದ್ರೆ ಓಕೆ, ಅದೇನಾರ ಸಕ್ಸಸ್ ಆಗಲ್ಲ ಅಂದ್ರೆ ಒಂದು ಕಾಲ್ ವರ್ಕ್ ಆಗಲ್ಲ. ನನ್ನನ್ನು ನಂಬ್ಕೊಂಡು ಎಷ್ಟೊಂದ್ ಜನ ಇದ್ದಾರೆ, ಎಷ್ಟೊಂದು ಕೆಲಸ ಇದೆ, ಎಷ್ಟು ಕಲಾವಿದರು ಇದ್ದಾರೆ, ಎಷ್ಟು ಜನ ಟೆಕ್ನಿಷಿಯನ್ಸ್ ಇದ್ದಾರೆ. ಅವರು ಬರೀ ದರ್ಶನ್ ಆಗಿದ್ರೆ ಬೇರೆ ತರ ಇತ್ತು ಸರ್. ಇವತ್ತು ಇವರು ಡಿ ಬಾಸ್ ಕನ್ನಡಕ್ಕೆ ಒಂದು ದೊಡ್ಡ ಆಸ್ತಿ, ಇವರು ನಮ್ಮೆಲ್ಲರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನನಗೆ ಕೆಲವು ಟೈಮ್ ಯಾವ್ದಾರ ತಪ್ಪು ಮಾತಾಡಿದಾಗ ಛೇ ಆ ಮನ್ಸು ನೋಡಿ ಅವ್ರು ಏನಾರು ಡಿಸೈಡ್ ಮಾಡಿ ಮಾಡಿದ್ರೆ ಏನೋ ಒಂದು ಆಗುತ್ತೆ, ಅವ್ರು ಚೆನ್ನಾಗಿರ್ತಾರೆ, ದಿನ ಪೇನ್ ತಿನ್ನೋದಿರಲ್ಲ. ಬಟ್ ನಾನ್ ಪೇನ್ ತಿಂದ್ರು ನಮ್ಮ ನಮ್ದವ್ರಿಗೆ ಒಂದಿಷ್ಟು ಜನಕ್ಕೆ ಕೈ ಬಿಡಬಾರ್ದಲ್ವಾ. ಹೌದು ನಾನ್ ಸೆಟ್ಲು, ಆದ್ರೆ ನಾನು ನಮ್ದವ್ರು ಇನ್ನೂ ಸೆಟ್ಲ್ ಆಗಿಲ್ವೇನೋ ಅನ್ನೋದೆಲ್ಲ ಇರುತ್ತಲ್ವಾ ಸರ್. ಅವ್ರ ಮನ್ಸಲ್ಲಿ ತುಂಬಾ ಇದೆ. ಇದನ್ನ ಅಂದ್ರೆ ಇದನ್ನ ನಾನು ಹೇಳ್ಬಾರ್ದು ಹೇಳ್ಬಾರ್ದು, ಇದು ಯಾವ್ದಕ್ಕೂ ಇದು ನಮ್ಮ ಹೆತ್ತ ತಾಯಿ ಪಾದದಾಣಿಗೂ ಸುಳ್ಳು ಹೇಳ್ತಾ ಇರ್ಲಿಲ್ಲ ಅಥವಾ ಸಿಂಪತಿಗೂ ಹೇಳ್ತಾ ಇಲ್ಲ. ನನಗೆ ಸತ್ಯ ಗೊತ್ತಿದ್ದು ಯಾಕೆ ಮುಚ್ಚಿಡ್ಬೇಕು ಅನ್ಸ್ತು ನನಗೆ ಒಂದ್ ಡೇ ನನಗೆ. ಈಗ ದರ್ಶನ್ ಸರ್ ಬಗ್ಗೆ ಎಷ್ಟೋ ಸತ್ಯಗಳು ಗೊತ್ತಿದ್ದು ಬೇಡ ಬಿಡಿ ಬೇಡ ಬಿಡಿ, ಈ ಟೈಮಲ್ಲಿ ನಾನು ಸತ್ಯ ಹೇಳಿದೆ ಇನ್ ಯಾವಾಗ ಹೇಳಲಿ ಅನ್ಸುತ್ತೆ ಕೆಲವು ಟೈಮ್ ನನಗೆ ಅನ್ಸ್ತು. ಯಾರ್ಯಾರಿಗೆ ಏನೇನ್ ಗೊತ್ತಿದ್ಯೋ ಏನೇನ್ ಮಾಡಿದಾರೆ ಹೇಳ್ಬಿಡಿ, ಒಳ್ಳೆತನನೂ ಬರ್ಲಿ ಅಲ್ವಾ, ನನಗೆ ಹಿಂಗೆ ಅನ್ಸ್ಬಿಡ್ತು.
ಅವ್ರು ಅಷ್ಟು ಜನ ಫೋಟೋ ನಿಂತ್ಕೊಂಡಾಗ ಅಲ್ಲಿ ಶೂಟ್ ಮಾಡೋದು ಫೋಟೋ ನಿಂತ್ಕೋತಿರಲ್ಲ ಸರ್, ನಾನು ಯಾವಾಗಲೂ ಅನ್ಕೊಂಡಿದ್ದೆ. ಆಮೇಲೆ ಅನ್ನಿಸ್ತು ನನಗೆ, ಆಮೇಲೆ ಅನ್ನಿಸ್ತು ನಮ್ಗೆ ಇಲ್ಲೊಂದು ಕಡೆ ಅಯ್ಯೋ ಒಂದು 20 ಜನ ತಕ್ಷಣ ಸಾಕ್ಬಿಡಿ ಸಾಕು ಫೋಟೋ ಅನ್ಸುತ್ತೆ.
ಹಾ
ಆದರೆ ಅವ್ರಿಗೆ ಹಂಗೆಲ್ಲ ನಿಲ್ಸ್ಕೋದ್ರು. ಅವಾಗ ನಾವು ನನಗೆ ಅನ್ಸಿದ್ದೇನೆಂದರೆ, ಈ ನನ್ನ ಜೊತೆಗೆ ಒಂದು 10 ಜನ ಎಲ್ಲರೂ ಲೊಕೇಶನ್ ಹೋದಾಗ ಫೋಟೋ ಕೇಳ್ತಾರೆ, ನನಗೆ ಅಯ್ಯೋ 10 ಜನ ಅಂತ ಅನ್ಸ್ಬೋದು, ಬಟ್ ಆ 10 ಜನಕ್ಕೆ ನಾನು ಒಬ್ಬನೇ ಅಲ್ವಾ?
ಹೌದು.
ಹೌದಪ್ಪ.
ಸೊ ಅದಕ್ಕೆ ಆ ಲೆಕ್ಕದಲ್ಲಿ ನೋಡಿದಾಗ ಪರಲ್ಲ ಕೊಡೋಣ, ಏನು ಗೊತ್ತಾ, ದೇವ್ರು ಕೊಟ್ಟಿರೋದು ಇದೆಲ್ಲ, it's okay, you need have patience. ಇವತ್ತು ಆಸೆ ಪಟ್ಟಿದ್ದಲ್ವಾ, ಇವತ್ತು ಎಲ್ಲ ನಿಮಗೆ ಸಿಕ್ಕಿದ್ಬೇಕಾರೆ ಅದನ್ನೇ ವಾಪಸ್ ಜನ ಕೇಳಿದೆ ಯಾಕೆ ಕೊಡಬಾರ್ದು ಅಷ್ಟೇ ಅಂತ ಅನಿಸ್ಬಿಟ್ಟು. ಅಂದರೆ all this will make a big difference in the future. ಇದೆಲ್ಲ ಒಂದು ವ್ಯಕ್ತಿಗತವಾಗಿ ನೀವು ಒಬ್ಬ ಮನುಷ್ಯನಿಂದ ನೋಡಿದಾಗ ಡೆಫಿನೆಟ್ಲಿ ಕಲಿಯುವಂಥದ್ದೇ.
ಹ್ಮ್
ಇವತ್ತು ಓಕೆ, ಅದೇನು ಈಗ ದರ್ಶನ್ ಸರ್ ಜೊತೆ ಬಹುಶಃ ಜಾಸ್ತಿ ಮಾತಾಡ್ದೆ ಏನು ಗೊತ್ತಾ, ಅವ್ರ ಹೆಸರು ಹೇಳ್ಕೊಂಡು ನಾವು ಮೈಲೇಜ್ ತೊಗೊಂಡು ಹಂಗಾಗ್ಬಿಟ್ಟು ಅದೊಂದು ಬೇರೆ ಆಗ್ಬಿಟ್ಟಿದೆ ಈಗ.
ಹಾ ನೋಡಿದೀವಿ ಸರ್ ಅದು
ನಿಮಗೆ ಯಾಕೆ ನಮ್ಮಂತವ್ರಿಗೂ ಹೇಳ್ತಾರೆ.
ಹಾ,
ಹೇಳ್ತಾರೆ, ಅದು ನೋ ಪ್ರಾಬ್ಲಮ್. ನಾವ್ ಅದಕ್ಕೆ ಸರ್ ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನನಗೀಗ ತಲೆ ನೋಯ್ತಾ ಇದೆ ಅನ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತಾ ಸರ್? ಡಾಕ್ಟರ್ ಹತ್ರನೇ ಹೋದ್ರೆ ಅವ್ನು ಮಿಸಿನ್ ಪಸಿನ್ ಎಲ್ಲ ಓದಿರೋರೆ ಮಿಸಿನ್ ಎಲ್ಲ ಇಟ್ಟು ಇವ್ರಿಗೆ ತಲೆನೋವು ಇದೆಯಾ, ಇವ್ರಿಗೆ ಹೊಟ್ಟೆ ನೋವು ಇದೆಯಾ, ಇವ್ರ ಕಿಡ್ನಿಲ್ ಕಲ್ಲಿದೆಯಾ ಅಂತ ನೋಡ್ಬೇಕು ಮಿಸಿನ್ ಇಟ್ಟು. ಇನ್ನು ದರ್ಶನ್ ಸರ್ ನಾನು ನೋಡಿದ ತಕ್ಷಣ ಇವರಿಗೆ ಏನೂ ನೋವಿರ್ಲಿಲ್ಲ ಅಂತ ನೀವು ಹೆಂಗ್ ಹೇಳ್ತೀರಾ?
ಕರೆಕ್ಟ್.
ನೀವು ಬಂದು ಚೆಕ್ ಮಾಡಿದೀರಾ? ಯಾರು ಚೆಕ್ ಮಾಡಿಲ್ಲ ತಾನೆ? ಚೆಕ್ ಮಾಡಿರೋ ಡಾಕ್ಟ್ರಿಗೆ ಗೊತ್ತು, ಅವ್ರ ಫ್ಯಾಮಿಲಿಯರಿಗೆ ಗೊತ್ತು. ಸರ್ ಎಲ್ಲ ನೋವನ್ನು ಹೇಳ್ಕೊಂಡು ತಿರ್ಗಲ್ಲ, ಅವರಲ್ಲಿ ಸಾವಿರ ನೋವಿರುತ್ತೆ. ಇದೇ ಸ್ಥಿತಿಲಿ ನಾನ್ ಯಾರ ಜೊತೆ ಆಕ್ಟ್ ಮಾಡಿದ್ರು ಯಾರಿಗೇನಿದ್ರು ನಾ ಇದೇ ಸ್ಟ್ಯಾಂಡ್ ತಗೊಂಡೋದ್ ನಾವು.
ಹೌದಪ್ಪ.
ಯಾಕಂದ್ರೆ ಇವರಿಂದ ನಂದು ಒಂದ್ ತಿಂಗಳು ಬಾಡಿಗೆ ಕಟ್ಟಿದೀನಿ, ನನ್ನ ಕಾರ್ EMI ಕಟ್ಟಿದೀನಿ, ನನ್ನ ಮನೆ ನಡೆದಿದೆ, ನಾನು ನೆಮ್ಮದಿಲಿ ಊಟ ಮಾಡಿದೀನಿ.
ಇನ್ನೊಬ್ರು ಸೂಪರ್ ಸ್ಟಾರ್ ಡಾಲಿ ಸರ್ ಇಂದ ಇವತ್ತು ಟಗರು ಪಲ್ಯ ಒಂದು ಕೊಟ್ಟಿದ್ದಕ್ಕೆ ಎಷ್ಟು ಸಿನಿಮಾ ಮಾಡಿದೀನಿ.
ಹೌದೌದು
ಡಾಲಿ ಸರ್ ಇಂದ ನಾನು ಊಟ ಮಾಡಿದ್ದೀನಿ, ಕಲರ್ಸ್ ಕನ್ನಡದಿಂದ ಊಟ ಮಾಡಿದ್ದೀನಿ, ಇವ್ರ ಬಗ್ಗೆ ಶಿವಣ್ಣನಿಂದ ಊಟ ಮಾಡಿದ್ದೀನಿ. ಸೊ ಇವ್ರು ಯಾರ ಬಗ್ಗೆ ಮಾತಾಡ್ರು ನಾವು ಸ್ಟ್ಯಾಂಡ್ ತಗೊಂಡೇ ತಗೊಂತೀವಿ, ಯಾಕಂದ್ರೆ ಅನ್ನದ ಋಣ ಇದೆ ಸರ್, ಸತ್ಯ ಕೂಡ ಇದು ಅಲ್ವಾ? ನಾವ್ ಯಾಕೆ ಮಾತಾಡ್ಬಾರ್ದು? ಏನಾದ್ರೂ ಅನ್ಕೊಂಡ್ಲಿ, ಹೌದು ಒಳ್ಳೇದ್ ಮಾತಾಡ್ರೆ ಬಕೆಟಾ, ನಾನ್ ಬಕೆಟೆ, ನಾನ್ ಬಕೆಟೆ.
ಹೌದು
ಒಳ್ಳೇದ್ ಮಾತಾಡಿ ಬಕೆಟ್ ಆಗೋದಾಗಿದ್ರೆ ನಾನು ಬಕೆಟೆ, ಇಲ್ಲಿ ಒಳ್ಳೇದ್ ಮಾಡಿದವ್ರು ಎಲ್ಲರೂ ಬಕೆಟೆ. ಸರಿ ಅನ್ಕೊಳ್ಳಿ, ಯಾರ ಏನಾರ ಅನ್ಕೊಳ್ಳಿ, ನಮ್ಗೇನ್ ಸರ್? ಸರ್ ನಾನು ಕಕ್ಕಸ್ ಬಾಚಷ್ಟೊತ್ತಿಗೆ ಯಾವನು ಬಂದು ಕಕ್ಕಸ್ ಬಾಚ್ಬೇಡ ಇಲ್ಲಿ ಬಾ ಅಂತ ಯಾರೂ ಹೇಳಿಲ್ಲ. ಇಲ್ಲಿಗೆ ನಾನೇ ಬಂದಿದ್ದು, ನನ್ಗೆ ಈ ತರ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳೇ ಹೆಲ್ಪ್ ಮಾಡಿದ್ದು, ದೊಡ್ಡ ದೊಡ್ಡ ಡೈರೆಕ್ಟರ್ಗಳೇ ಕೈ ಹಿಡ್ದಿದ್ದು, ಜನಗಳೇ ಕೈ ಹಿಡ್ದು ನೀನು ಒಳ್ಳೆ ಕಲಾವಿದ ಅಪ್ಪ ಅಂತ ಚಪ್ಪಾಳೆ ತಟ್ಟಿದ್ದು. ಯಾರೋ ನಾಲ್ಕು ಜನ ಏನೋ ಹೇಳ್ತಾರಲ್ಲ, ಅವ್ರು ಯಾರೂ ಏನೂ ಮಾಡಲ್ಲ ಸರ್. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಲ್ಲ, ನೀವು ಆರ್ಟಿಸ್ಟ್ ಟಿವಿಲಿ ಬಂದ್ರೆ ಟಿವಿಲಿ ಕೂತ್ ನೋಡಲ್ಲ, ಎಲ್ಲೋ ಎಂಡ ಕೊಡ್ಕೊಂಡು, ಎಲ್ಲೋ ಆಡ್ಕೊಂಡು, ಎಲ್ಲೋ ಏನೋ ಮಾಡ್ಕೊಂಡು ಸುಮ್ಮನೆ ಅವಾಗ ಅವಾಗ ಇಂಟರ್ನೆಟ್ ಫ್ರೀ ಕೊಟ್ಟಿದಾರಲ್ಲ ಇವರು, ಇವ್ರು ನಮ್ಮಮ್ಮಂಗೆ, ಇವ್ರಮ್ಮಂಗೆ, ಎಲ್ರಮ್ಮಂಗೂ ಹಾಕೊಂತ ಮೆಸೇಜ್ ಹಾಕೊಂಡು ಕಮೆಂಟ್ ಹಾಕೊಂಡು ಎಲ್ಲ ಒಳ್ಳೆ ಅಮ್ಮಂಗ್ ಹುಡ್ಕೋರಾದ್ರೆ ಬೇರೆ ಅಮ್ಮನ ಬಗ್ಗೆ ಮಾತಾಡಲ್ಲ.
ಈಗ ಇಂಟರ್ನೆಟ್ ಫ್ರೀ ಸಿಕ್ಕಿದೆ ಪಾಪ, ಏನ್ ಮಾಡ್ತಾರೆ
ಈಗ ಎಷ್ಟು ಬೇಜಾರಾಗುತ್ತಂದ್ರೆ, ನಮ್ ತಾಯಿ ಏನ್ ಕಷ್ಟಪಟ್ಟಿದಾರೆ ಗೊತ್ತಾ ಸರ್ ಇವರಿಗೆ?
ಹೌದು.
ನಮ್ಮನ್ನ ಇಲ್ಲಿಗೆ ತಂದು ದರ್ಶನ್ ಸರ್ ಜೊತೆ ಸಿನಿಮಾ ಮಾಡ್ಬೇಕು ಅಂದ್ರೆ, ಈಗ ನಾನಾಗ್ಲಿ ಇವರು ಮನೇಲಿ ಎಲ್ಲ ಇದ್ದು, ನಮ್ಮ ಮನೇಲಿ ಎಲ್ಲ ಇದ್ರು ನಂದೇ ಸ್ವಂತ ಬ್ರ್ಯಾಂಡ್ ಮಾಡ್ಬೇಕು ಅಂತ ಮಾಡಕ್ ಒಂದ್ ದಮ್ ಬೇಕು, ಒಂದ್ ತಾಕತ್ ಬೇಕು ಸರ್. ಇವಾಗಿನ ಕಾಲದಲ್ಲಿ ಯಾವನು ಆ ಅಪ್ಪನ್ ದುಡ್ಡಿದ್ರೆ ಸಾಕು, ಅವ್ನ್ ದುಡ್ಡಿದ್ರೆ ಸಾಕು, ಯಾವಂದ ಹೊಡ್ಕೊಂಡ್ ತಿಂದ್ರೆ ಸಾಕು ಅಂತ ಬದುಕೋ ಸಮಾಜ. ಅಂತದ್ರಲ್ಲಿ ಸ್ವಂತ ಬ್ರ್ಯಾಂಡ್ ಆಗಿದ್ದಾರೆ, ದರ್ಶನ್ ತನಕ ರೀಚ್ ಆಗಿದೀವಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಒಳ್ಳೆ ಬುದ್ಧಿ ಕಲ್ಸಿದ್ದಾರೆ, ಕರೆಕ್ಟ್ ಆಗಿ ಹೋಗೋ ದಾರಿ ಕಲ್ಸಿದ್ದಾರೆ. ಎಲ್ಲೋ ಕೂತ್ಕೊಂಡು ನಾನು ಕೂತ್ಕೊಂಡು ಗಾರೆ ಕೆಲಸ ಮಾಡ್ತಾ ಇದ್ದಾಗ ನಾನು ಕೂತ್ಕೊಂಡು ಕಮೆಂಟ್ ಹೊಡಿಬೋದಿತ್ತು, ನಾವ್ ಅದನ್ನ ಮಾಡ್ಲ. ನಾನು ಅಲ್ಲಿಗೆ ಹೋಗೋದ್ ಹೆಂಗೆ ಅಂತ ಯೋಚನೆ ಮಾಡಿದ್ವಿ, ಅಲ್ಲಿರೋನಿಗೆ ಬೈಯೋದ್ ಹೆಂಗೆ ಅಂತ ಯೋಚನೆ ಮಾಡೋದಲ್ಲ. ಎಲ್ರಿಗೂ ಅವಕಾಶ ಇದೆ ಅಲ್ವಾ?
ಚೆನ್ನಾಗೈತೆ ಅಲ್ಲಿ ನೋಡಿ ಹಿಂಗ್ ಬೈ.
ಪ್ರತಿಯೊಬ್ಬನಿಗೂ ಅವಕಾಶ ಇದೆ. ಇವತ್ತು ಮೊಬೈಲ್ ಇದೆ,
ಅಪ್ಪನ ಹತ್ರ ದುಡ್ಡಿದ್ರು ತಾನೇ ದುಡಿಬೇಕು ಅಂತ ಬಂದವ್ರು ಇಲ್ಲೇ ಇದಾರಲ್ಲ.
ಹಾ ಮತ್ತೆ ಇದೆಯಲ್ಲ, ಮಾಡಿದಾರಲ್ಲ ಹೆಸರು. ಏನು ಇಲ್ದಿದ್ರು ಬಂದಿದ್ದೀನಿ, ಎಲ್ಲ ಇದ್ದು ಏನು ಬೇಡ ಅಂತ ಬಂದ್ ಹೆಸರು ಮಾಡಿದವರು ಇಲ್ಲೇ ಇದೀವಿ. ಹೆಸರು ಮಾಡಕ್ಕೆ ಇವತ್ತು ಆಡಿಯನ್ಸು ಸಪೋರ್ಟ್ ಮಾಡೋರಿದ್ದಾರೆ, ಮೊಬೈಲ್ ಇದೆ, ಯೂಟ್ಯೂಬ್ ಇದೆ, ಟಿವಿ ಇದೆ, ಥಿಯೇಟರ್ ಇದೆ, ಯಾವ್ದ್ರಲ್ಲಾದ್ರೂ ಬಂದು ಮಾಡಿ. ಆ ಕಮೆಂಟ್ ಕೂತ್ಕೊಂಡು ಏನ್ ಬೊಗಳ್ತೀರಾ, ಯಾರ್ಯಾರಿಗೆ ಬೈದ್ ನಿಮ್ಮನೇಲಿ ಏನಾಗುತ್ತೆ? 10 ರೂಪಾಯಿ ನಿಮ್ಮನೆಗೆ ಇನ್ಕಮ್ ಇದೆಯಾ? ಮಾಡೋನ್ ಮಾತ್ರ ಮಾಡ್ಕೊಂಡು ಚೆನ್ನಾಗಿ ಯೂಟ್ಯೂಬ್ ಮಾಡ್ಕೊಂಡು ನಾವೆಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಇದೀವಪ್ಪ. ನೀವು ಬೈಯೋರ್ ಬೈಕೊಂಡು ಹಾಳಾಗೋಗ್ಲಿ, ನೀನ್ ಬೈದ್ರಿಂದ ನಾನೇನು ನಮ್ ಕಾರ್ ಮಾರಿಲ್ಲ, ನಮ್ ಮನೆ ಮಾರಿಲ್ಲ, ನಮ್ ತೋಟ ಮಾರಿಲ್ಲ ಅಲ್ವಾ ಸರ್? ಸತ್ಯ ಅಲ್ವಾ?
ಸರ್ ಈಗ ನಿಮ್ಮ ಯೂಟ್ಯೂಬ್ ಚಾನಲ್ಸ್ ಎಲ್ಲ ನೋಡಿ ಎಷ್ಟು ನೀವು ಕಂಟೆಂಟ್ ಮಾಡ್ಬೇಕಾದ್ರೆ ಅದರಿಂದ ಎಷ್ಟು ನಿಮಗೆ ಎಫರ್ಟ್ಸ್ ಇರುತ್ತೆ ನಿಮ್ದು. ಈಗ ಗಣಪತಿ ಭಟ್ ಸರ್ ಒಂದು ಬ್ರ್ಯಾಂಡ್, ಅವ್ರದ್ದು ಅಫ್ಕೋರ್ಸ್ ತುಂಬ ವಿಷಯ ತಿಳ್ಕೊಂಡಿರೋ ವ್ಯಕ್ತಿ, ಬಹಳಷ್ಟು ವಿಷಯಗಳ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇರೋ ವ್ಯಕ್ತಿ. ಈಗ ನೀವು ಸುಮ್ಮನೆ ಬರುತ್ತೆ ನಾಲೆಡ್ಜ್ ಅಂದರೆ ಕೂತ್ಕೊಂಡ್ ಮನೆ ಕಣ್ಣು ಮುಚ್ಕೊಂಡು ನಾಲೆಡ್ಜ್ ಬಂದ್ಬಿಡುತ್ತೆ ನಿಮ್ಗೆ. ಅದರಿಂದ whatever the stands that you taking, ಆಮೇಲೆ ನಿಮಗೂ ಎಷ್ಟೆಲ್ಲ ನೆಗೆಟಿವ್ ಇದೆಲ್ಲ ನೆಗೆಟಿವಿಟಿ ಎಫೆಕ್ಟ್ ಆಗುತ್ತೆ. ಅಂದರೆ ಅಟ್ ಎಂಡ್ ಆಫ್ ಸರಿ ನಾವು ಹ್ಯೂಮನ್ ಬೀಯಿಂಗ್ಸೇ, ನಮಗೂ ಇದಾಗ. ಬಟ್ ನೀವೀಗ ಬಹುಶಃ ನಿಮ್ಮ ಸ್ಟೇಚರ್ ನೋಡಿದಾಗ, ನಿಮ್ಮ ಮುಂದೆ ಮುಂದೆ ನೋಡಿದಾಗ ಒಂದಂತೂ ಕ್ಲಿಯರ್ ಆಗಿರೋದು ಅರ್ಥ ಆಗಿರೋದು ನನಗೇನಂದರೆ, ನೀವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ.
ಹಾ ಹಾ, ಅಷ್ಟೇ ಅಷ್ಟೇ.
ಅಂದರೆ ನನ್ನ ದಾರಿ ಬೇರೆ, ನಾನು ವಿಷಯ ಮುಟ್ಟಿಸ್ತೀನಿ, ನಿಮಗೆ ಇಷ್ಟ ಆದರೆ ಕೇಳಿ, ಬ್ಯಾಡದ್ರೆ ಹೋಗಿ, ನನ್ನ ದಾರಿ ನನಗೆ ನಿಲ್ಸಲ್ಲ ಅಂತ. ಈ ಮೈಂಡ್ ಸೆಟ್ಟು ನಮಗೆಲ್ರಿಗೂ ಬಂದರೆ ಬಹುಶಃ in the future that will help us.
ಈ ಸಿನಿಮಾದ ಪಾತ್ರ ನಿಮ್ಮನ್ನ ಬೇರೆಯೇ ಒಂದು ಲೆವೆಲ್ ಕೊಂಡೋಗ್ಬೋದು ಅಂತ ಅನಿಸ್ತದೆ?
ಖಂಡಿತ ಸರ್, ಖಂಡಿತ. The devil 11ನೇ ತಾರೀಕು ಆದ್ಮೇಲೆ ಹೇಳಿದ್ನಲ್ಲ ಸರ್, ಇವನಿಗಾಗ್ಬೋದು ನನಗಾಗ್ಬೋದು, ಡೆಫಿನೆಟ್ ಆಗಿ ನಮಗೆ ವೈಯಕ್ತಿಕವಾಗಿ it will take us to different levels. ಅಂದರೆ ಆಕ್ಟಿಂಗ್ ಆಪರ್ಚುನಿಟಿ ಒಂದೇ ಅಲ್ಲ ಸರ್, ನಮ್ಮ ಪರ್ಫಾರ್ಮೆನ್ಸಿಂದ ಸಾಕಷ್ಟು ಜನಕ್ಕೆ ಓಕೆ ಈತ ಹೀಗೂ ಕೂಡ ನಟಿಸಬಲ್ಲ, ಅಂದ್ರೆ ಇವನ ನಟನೆ ಹೀಗೂ ಕೂಡ ಬರುತ್ತೆ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಾಗುತ್ತೆ. ಇಷ್ಟು ದಿನ ಕಾಮಿಡಿ ಸೀಕ್ವೆನ್ಸ್ ಅಲ್ಲಿ ನೋಡಿದ್ದ ಒಂದು ಜನಕ್ಕೆ ಇವನು ಈ ಥರನೂ ಕೂಡ ಆಕ್ಟಿಂಗ್ ಮಾಡ್ಬೋದು ಅಂತ ಜನಕ್ಕೆ ಗೊತ್ತಾಗುತ್ತೆ.
ಹೌದು,
And 100% sure sir, this will definitely put us in a different zone all together, ನಮ್ಮಿಬ್ಬರನ್ನ especially.
Prakash Veer ಬಗ್ಗೆ ಏನು ಹೇಳ್ತೀರಿ?
ಸರ್? ನನಗೆ ಗಾಡ್ ಫಾದರ್ ಸರ್. ಯಾಕೆಂದರೆ ಇಂಡಸ್ಟ್ರಿ ಹೇಳಿದ್ನಲ್ಲ ಸರ್, ಕಲಾವಿದ ಎಷ್ಟೇ ಕಲೆ ಇದ್ರೆ ಒಂದು ವೇದಿಕೆ ಬೇಕು. ಆ ವೇದಿಕೆ ಕೊಟ್ಟಿದ್ದು ನಮ್ಮ ಪ್ರಕಾಶ್ ಸರ್. ಜೈಮಾತಾ ಕಂಬೈನ್ ಸರ್, ಬಹುಶಃ ನಾನು ಸಾಯೋ ತನಕ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಇವತ್ತು ನನಗೆ ಏನೆಲ್ಲ ಬಂದಿದೆ sir, the name, the fame, everything is given by Lakshmi Baramma. ಆ ಸೀರಿಯಲ್ ಬಂದಮೇಲೆ ಸರ್ ನನ್ನ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳಾಯಿತು, ವೈಯಕ್ತಿಕವಾಗಿ ಮತ್ತು ಪ್ರೊಫೆಷ್ನಲ್ ಕೆರಿಯರಲ್ಲಿ ತುಂಬಾ ಬದಲಾವಣೆ ಸರ್. ಆಮೇಲೆ ನನಗೆ ಸೊಸೈಟಿಲಿ ನಾನು ಯಾರು ಅಂತಲೇ ಗೊತ್ತಿರಲಿಲ್ಲ. ಈಗ ಎಲ್ಲರ ಹತ್ರ ದುಡ್ಡಿದೆ, ಎಲ್ಲರ ಹತ್ರ ಸುಮಾರು ಇದಿದೆ, everybody is doing well for themselves. But ಒಂದು ಸೊಸೈಟಿಲಿ ಈತ ಯಾರು ಅನ್ನೋದನ್ನ ಪ್ಲೇಸ್ ಮಾಡಿಕೊಟ್ಟಿದ್ದು ಜೈಮಾತಾ ಕಂಬೈನ್ಸು ಪ್ರಕಾಶ್ ಸರ್. ಹೇಳಿದ್ನಲ್ಲ, ನನಗೆ ಎರಡು ಸಲ ಟರ್ನಿಂಗ್ ಪಾಯಿಂಟ್ ಕೊಟ್ಟರು. ಒಂದು ಲಕ್ಷ್ಮೀ ಬಾರಮ್ಮ, ಎರಡನೇದು the devil. ಎರಡರಲ್ಲೂ ಬಹುದೊಡ್ಡ ತಿರುವು ಅಂತ ಹೇಳ್ಬೋದು ಲೈಫ್ದು. ಇದು ಕೂಡ ಹಾಗೆ ಆಗುತ್ತೆ ಅನ್ನೋದು ಬಹಳ ದೊಡ್ಡ ನಂಬಿಕೆ ಇದೆ. ಓವರ್ ಕಾನ್ಫಿಡೆನ್ಸ್ ಅಲ್ಲ, ಕಾನ್ಫಿಡೆನ್ಸ್ ಇದೆ.
ಕಾರ್ತಿಕ್, ನಿಮಗೂ ಈ ಪಾತ್ರ ಒಂದು ಬೇರೆಯ ಒಂದು ಇಮೇಜ್ ಅನ್ನ ಸೃಷ್ಟಿ
1000% ಸರ್, ಅಷ್ಟು ನಂಬಿಕೆ ಇದೆ. ಇನ್ನು ಪ್ರಕಾಶ್ ಸರ್ ಅಂದ್ರೆ ಈ ಆಂಜನೇಯನನ್ನು ಈ ರಾಮನ ಬಳಿ ತಲುಪಿಸಿದ ವಾಲ್ಮೀಕಿ ಅಂತ ಹೇಳ್ಬೋದು ಸರ್. ಸೊ ಅವ್ರ ಕತೆ ಬರೀಲಿಲ್ಲ ಅಂದಿದ್ರೆ, ಮೋಸ್ಟ್ಲಿ ಆ ಕತೆಲಿ ನಾನ್ ಪಾತ್ರ ಆಗ್ಲಾ ಅಂದಿದ್ರೆ ಇನ್ನೆಷ್ಟು ವರ್ಷ ಇವರ ಇನ್ನು ನೆಕ್ಸ್ಟ್ ಬರೋ ಯಾವ ಸಿನಿಮಾಕ್ ನಾನು ಇರ್ತಿದ್ದೋ ಇಲ್ಲೋ ಗೊತ್ತಿಲ್ಲ, ಕಾಯ್ಬೇಕಿತ್ತು. ಸೊ ಅಷ್ಟು ಕಾಯ್ಬೇಕು, ಶಬರಿ ಕಾದಂಗೆ ಕಾಯ್ಬೇಕಿತ್ತು. ಆದಷ್ಟು ಬೇಗ ಸರ್ ಹತ್ರ ತಲುಪಿಸಿ ಅವ್ರನ್ನ ನೋಡಿ ಆ ಭಕ್ತಿಯಿಂದ ನಂಗೆ ಪೂಜೆ ಮಾಡೋ ಅವಕಾಶ ಸಿಕ್ತು. ಅಂಡ್ ಪ್ರಕಾಶ್ ಸರ್ ಅಂದ್ರೆ ನನ್ನ ನೋಡಿ ಅವ್ರು ಹಿಂಗನ್ನೋದ್ರೊಳಗೂ ತೆಗ್ದಾಕ್ಬೋದಿತ್ತು. ಆಕ್ಚುಲಿ ಕಾಂತರಾಜ್ ಸರ್ ನನಗೆ ತುಂಬಾ ಆತ್ಮೀಯರಿದ್ರು. ಅವರು ಈ ಪ್ರಕಾಶ್ ಸರ್ಗೆ ಅಪ್ರೋಚ್ ಮಾಡಿ, ಪ್ರಕಾಶ್ ಸರ್ ನೋಡಿದ ತಕ್ಷಣ ಓಕೆ ಇವ್ನು ಫಿಕ್ಸ್ ಅಂತ ಅಷ್ಟು ಈಸಿಯಾಗಿ ಇದ್ ಮಾಡಿದ್ರು. ತುಂಬಾ ಚೆನ್ನಾಗಿ ನೋಡ್ಕೊಂಡು ಮ್ಯಾಮು ಅಷ್ಟೇ, ಪ್ರಕಾಶ್ ಸರ್ ಮ್ಯಾಮ್ಗೆ ಒಂದ್ಸರಿ ಹೋಗಿ ಹೇಳ್ಬಿಡಿ ಅಂತ ಮ್ಯಾಮ್ಗೆ ಹೋಗಿ ಹಿಂಗ್ ನಿಂತ್ಕೊಂಡ ತಕ್ಷಣ ಮಾಡ್ತೀರಾ, ನಿಮ್ ನೋಡಿದೀನಿ ನಾನು, ಚೆನ್ನಾಗಿ ಮಾಡ್ತೀರಾ, ಆರಾಮಾಗಿ ಮಾಡಿ ಅಂತ ಈಸಿಯಾಗಿ. ಆಮೇಲೆ ನೆಕ್ಸ್ಟ್ ಡೇ ಅವರು ಪೇಮೆಂಟು, ನನಗೆ ಇದಕ್ಕೆ ಪೇಮೆಂಟ್ ಬೇರೆ ಕೊಡ್ತಾರ ದರ್ಶನ್ ಸರ್ ಪಿಕ್ಚರಿಗೆ, ನಾನು ಪೇಮೆಂಟ್ ತಗೊಂಬೋದ ಅಂತ ನಂಗೆ ಅಲ್ಲೇ ಏನಾರ ಕೊಡಿ ಅಂತ ಒಳ್ಳೆ ಪೇಮೆಂಟೇ ಕೊಟ್ರು. ನನ್ ಅವ್ರ ಹತ್ರ ಇಷ್ಟು ಕೊಡಿ ಅಷ್ಟು ಕೊಡಿ ಏನಾದ್ರೂ ಕೊಡಿ ಪರವಾಗಿಲ್ಲ, ಇವ್ನು ಯಾಕೆ ಹಿಂಗ್ ಮಾತಾಡಿದ ಅಂತ ಅವ್ರಿಗೂ ಅನ್ಸ್ಬೋದು. ನನಗೆ ಇದೇ ಕನ್ಸಲ್ವಾ, ಇವ್ರ ಹತ್ರ ಹೋಗಿ ದುಡ್ಡು ಕೇಳಿ ಬೇರೆ ನಾನು ಆಕ್ಟಿಂಗ್ ಮಾಡ್ಬೇಕಾ ಅನ್ನೋದು ನನ್ನ ತಲೆಯಲ್ಲಿ.
ಇಲ್ಲ, ಪೇಮೆಂಟ್ ವೈಸ್ ಅಲ್ಲ, ಜೈಮಾತಾ ಕಂಬೈನ್ಸು ಇವನ್ ಸೀರಿಯಲ್ ನಡೆಸ್ದಾಗಿಂದ ನಾನು ಹೇಳ್ತಿಲ್ವಾ, ನಾನು ಏನೆಲ್ಲ ಬೈಕ್, ನಂಗೆ ಬೈಕ್ ತುಂಬ ಇಷ್ಟ, ನಂಗೆ ಸೂಪರ್ ಬೈಕ್ಸ್ ಬಹಳ ಇಷ್ಟ.
ಹೌದೌದು ಹೌದು,
ಇನ್ಫ್ಯಾಕ್ಟ್ ನನಗೆ ಬೈಕ್ಸ್ ಎಲ್ಲ ಕೊಡಿಸಿದ್ದೆ ಜೈಮಾತಾ ಕಂಬೈನ್ಸ್ ಅನ್ಬೋದು, ಅಷ್ಟೆಲ್ಲ ಕೊಡಿಸ್ಬಿಟ್ಟಿದ್ದಾರೆ ನನಗೆ.
ಹೌದಪ್ಪ,
ಅಷ್ಟೆಲ್ಲ ದುಡ್ಡು ಹೈ ಪೇಮೆಂಟ್ ಕೊಟ್ಟು ನನಗೆ. They really taking good care sir. ಈ ಸಿನಿಮಾ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ಎಲ್ಲರೂ ಹೇಳ್ತಾರೆ 80 ಕೋಟಿ ಖರ್ಚಾಯಿತು, 100 ಕೋಟಿ ಖರ್ಚಾಯಿತು ಅಂತ. ಸರ್, ಉದಯ್ಪುರಲ್ಲಿ ಶೂಟ್ ಮಾಡಿದ್ವಿ ರಾಜಸ್ಥಾನಲ್ಲಿ ಸರ್. ಸರ್, ಅದು 7 ಸ್ಟಾರ್ ಹೋಟ್ಲ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಮೋಸ್ಟ್ಲಿ 10 ಸ್ಟಾರ್ ಅಂತ ಇರ್ಬೋದು, ಅದು ಇದೆಯಲ್ಲೋ ಗೊತ್ತಿಲ್ಲ ನನಗೆ, ಇರ್ಬೋದೇನೋ 10 ಸ್ಟಾರ್ ಅಂತ. ಆ ಥರ ಒಂದು ಪ್ಯಾಲೇಸಲ್ಲಿ ಶೂಟ್ ಮಾಡಿದ್ದು ಸರ್. ಸರ್, ನಾನು ಇದ್ದಿದ್ದ ರೂಮು ಒಂದು ದಿನಕ್ಕೆ 60,000 ಸರ್, ಒಂದು ದಿನದ ಸರ್.
ಅರೆ
ದರ್ಶನ್ ಸರ್ ಕೂಡ ಅದೇ ಅಂಥ ರೂಮಲ್ಲಿ ಇದ್ದಿದ್ರು, ನಾನು ಕೂಡ ಒಬ್ಬನೇ ಸರ್ ಅಂತ ರೂಮಲ್ಲಿ ಇದ್ದೆ ಸರ್. ಯಾವ ಪ್ರೊಡ್ಯೂಸರ್ ಮಾಡಲ್ಲ ಅಂದರೆ ಆಬ್ವಿಯಸ್ಲಿ ಸರ್, ಅಂದರೆ ಮಾಡಬೇಕು ಅಂತ ರೂಲ್ಸ್ ಇಲ್ಲ, ಬಜೆಟ್ ಕಾಸ್ಟ್ ಕಟಿಂಗ್ ಮಾಡ್ಬೋದಾಗಿತ್ತು ಅವರು.
ಹೌದಪ್ಪ.
ಇವ್ರನ್ನೆಲ್ಲ ಬೇಕಾದ್ರೆ ಇನ್ನೊಂದು ಕಡೆ ಶಿಫ್ಟ್ ಮಾಡಿ, ಅಲ್ಲೇ ಅದು ರೂಮೇ ಇಷ್ಟು ದೊಡ್ಡ ವೈಭೋಗ ಇಲ್ದಿರೋ ಮಾಡು ಅಂದರೆ ಬಹುತೇಕ ಮಾಡೋದೇನು ತಪ್ಪು ಅಂತ ಹೇಳ್ದಿಲ್ಲ.
ಬಹುತೇಕವಾಗಿ ಮಾಡ್ತಾರೆ.
ಬಟ್ ಸರ್, ಏನು ಇವ್ರು ಖರ್ಚು ಮಾಡಿದ್ ನೋಡಿದ್ರೆ ಫ್ರೇಮ್ ಟು ಫ್ರೇಮ್ ಬ್ಯೂಟಿ ಆಗ್ಬೋದು, ಒಂದು ಸೀಕ್ವೆನ್ಸಸ್ ಆಗ್ಬೋದು, ಆ ಜಾಗದಲ್ಲಿ ಶೂಟಿಂಗ್ ಮಾಡೋಕ್ಕೆ ಸರ್ ಹೇಳ್ತಿಲ್ವಾ ನಿಮಗೆ ಸರ್, ಅಲ್ಲಿ ಆ ಪ್ಯಾಲೇಸಲ್ಲಿ ಹೆಂಗಿತ್ತು ಅಂದ್ರೆ ಅಲ್ಲಿ ನೆಲದ ಮೇಲೆ ಕೂತು ಊಟ ಮಾಡ್ಬೋದು, ನೀವು ನೆಲದ ಮೇಲೆ ಕೂತ್ಕೊಂಡು ಅನ್ನ ಸಾರು ಕಲ್ಸ್ಕೊಂಡು ಊಟ ಮಾಡ್ಬೋದು ಆರಾಮಾಗಿ, ಅಷ್ಟು ಕ್ಲೀನ್ ಆಗಿದೆ. ಅಂಥ hotel shooting, the whole place was like lit up ಆ ಥರ. So they have spent really well. ಆಮೇಲೆ ಇವರು ಸಿನಿಮಾ ಕೂಡ ಹೆಂಗೆ ಬರಬೇಕು ಅಂತ ಲೆಕ್ಕ ಹಾಕೊಂಡು ಮಾಡಿದ್ದಾರೆ ಅನ್ಸುತ್ತೆ. ಲೆಕ್ಕ ಅಂದರೆ ಬಹುಶಃ ಸಿನಿಮಾ ಹೆಂಗೆ ಬರಬೇಕು ಲೆಕ್ಕ ಹಾಕಿದರೆ, ದುಡ್ಡಿನ ವಿಷಯಕ್ಕೆ ಲೆಕ್ಕ ಹಾಕಿಲ್ಲ. They have spent like anything on the movie.
ಕೊನೆಯದಾಗಿ ನನಗೊಂದು, ಈಗ ಸಾರಥಿ ಕೂಡ ದರ್ಶನ್ನ ಅನುಪಸ್ಥಿತಿಯಲ್ಲಿ ಬಿಡುಗಡೆ ಆಯಿತು, ಅದು ಇತಿಹಾಸವನ್ನು ಸೃಷ್ಟಿ ಮಾಡ್ತು. The devil ಕೂಡ ಅಂಥದ್ದೇ ಒಂದು ಸನ್ನಿವೇಶದಲ್ಲಿ ಬಿಡುಗಡೆ ಆಗ್ತಾ ಇದೆ, ಅದರ ಬಗ್ಗೆ ಏನು ಅನಿಸ್ತದೆ?
Sir, definitely cinema ಅವ್ರ ಅಭಿಮಾನಿಗಳಿಗೆ ಹಬ್ಬ ಸರ್ ಇದು. ಅವ್ರ ಅಭಿಮಾನಿಗಳಿಗೆ ಇದು ಒಂದು ದೊಡ್ಡ ಹಬ್ಬ. ಆಮೇಲೆ ದರ್ಶನ್ ಸರ್ ಇಲ್ಲಿ ಹೇಗಿದ್ದಾರೆ ಈ ಕಂಡೀಷನ್ ಅನ್ನೋದು ಅಫ್ಕೋರ್ಸ್ that court ಅದು ಪ್ರೊಸೀಡಿಂಗ್ಸ್ ಹೋಗುತ್ತೆ, ಅದು ನಾವು ಮಾತಾಡೋ ತಪ್ಪಾಗುತ್ತೆ. ಬಟ್ ಒಂದಂತೂ ನಿಜ ಸರ್, ಈ cinema it will definitely make heads turn. ಅಂದರೆ ಜನ ಇದ್ರ ಬಗ್ಗೆ ತಿರುಗಿ ಮಾತಾಡ್ತಾರೆ ಅಂತ ಒಂದು ಅದ್ಭುತವಾದ ಸಿನಿಮಾನ ಕೊಟ್ಟಿದ್ದಾರೆ ದರ್ಶನ್ ಸರ್. ಜನ ಇದನ್ನ ಹುಚ್ಚೆದ್ ನೋಡ್ತಾರೆ, ಅಷ್ಟು ಚೆನ್ನಾಗಿದೆ ಸರ್ ಸಿನಿಮಾ.
ಕಾರ್ತಿಕ್,
ಇಲ್ಲಿ ತನಕ ಇದು ನಮ್ಮ ಸಿನಿಮಾ, ಈಗ ಅಭಿಮಾನಿಗಳ ಸಿನಿಮಾ. ಅವ್ರು ಹೊತ್ಕೊಂಡು ಹೋಗ್ತಾರೆ, ನಾವು ಕೆಳಗಡೆ ನಿಂತ್ಕೊಂಡು ಇದ್ ಮಾಡ್ಬೇಕಷ್ಟೆ.
ತೇರು ಎಳಿಬೇಕಾದ್ರೆ ಜನ ನಿಂತಿರ್ತಾರಲ್ಲ ಹೂವು ಹಾಯಿಸ್ಕೊಂಡು, ಹಂಗೆ ನಾವು ಅಷ್ಟೇ
ಅಷ್ಟೆ. ಹೂವು ಎಸ್ಕೊಂಡು ಅವ್ರ ತೇರು ಆ ಜಾತ್ರೆ ಅವ್ರು ಮಾಡ್ತಾರೆ, ನಾವು ಸೈಡಲ್ಲಿ ನಿಂತ್ಕೊಂಡು ಹೂವ ಬಾಳೆಹಣ್ಣು <laughs> ಬಾಳೆಹಣ್ಣು ಬಸ್ ಅಂತ ಬರೆದು ರಥಕ್ಕೆ ಹಾಕ್ತಾರಲ್ಲ, ನಾವು ಹಂಗೆ ಆಗ್ತಾ ಇರ್ಬೇಕಷ್ಟೆ. ಇನ್ನೆಲ್ಲ ಅಭಿಮಾನಿಗಳದೆ ಸರ್. ಇಲ್ಲಿ ತನಕ ಪ್ರಕಾಶ್ ಸರ್ ಈಗ 11 10ನೇ ತಾರೀಕು ನೈಟ್ ತನಕ ಪ್ರಕಾಶ್ ಸರ್ ಒದ್ದಾಡಿ ಕೆಲಸ ಮಾಡ್ಬೋದು. ಅಲ್ಲಿಂದ ಆಚೆಗೆ ಅವ್ರದೇ ಸಿನಿಮಾ, ಅವ್ರದೇ ಮಾರ್ಕೆಟಿಂಗು, ಅವ್ರದೇ ಪ್ರಮೋಷನ್ನು, ಅವ್ರು ಎಷ್ಟು ಎತ್ಕೊಂಡು ಹೋಗ್ತಾರೆ, ರಥ ಎಲ್ಲಿ ತನಕ ಎಳಿತಾರೆ, ಅವ್ರು ನೆಮ್ಮದಿ ಆಗಷ್ಟು ರಥ ಎಳಿ.
ಸರ್. ಪೋಸ್ಟ್ ಪ್ರೊಡಕ್ಷನ್ ಇವತ್ತಿಗೂ ಕೂಡ ಬರ್ಕ ಸರ್, ಇನ್ನ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಬಿಸಿ ಇದ್ದಾರೆ. ಅಂದರೆ I don't think ಒಂದು ದಿನನೂ ಅವ್ರು ಬಹುಶಃ ಖಾಲಿ ಕೂತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಡೋದಿಲ್ಲ ಅನ್ಸುತ್ತೆ.
ಹೌದು,
ಅಂದರೆ ಅಲ್ಲೂ ನಾವು ಸೆಟ್ಸಲ್ಲಿ ನೋಡ್ತಿದ್ವಲ್ಲ, ಆ ಮನುಷ್ಯ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ
6:45 ಸೆಟ್ಟಲ್ಲಿ ಇದ್ದು ಬಿಡುವರು ಅವರು.
ಸರ್ ನಾನು ಲೇಟಾಗಿ ಹೋಗ್ತೀವಿ ಸರ್, ಅಂದರೆ ನನಗೆ ಒಂಥರ ಚೂರು ನಾಚಿಕೆ ಆಗೋದು, ಅಯ್ಯೋ ಏನಿದು ನಾನು ಅವರು ಆದ್ಮೇಲೆ ಬರ್ತಿದ್ದೀನಲ್ಲ ಅಂತ. ಬಟ್ ಅವ್ರದ್ದು ಡೆಡಿಕೇಶನ್ನು ಅದೆಲ್ಲ ನಾನು ಇಂಥ ನೋಡಿ ಕಲಿಯಲ್ಲ ಅಂಥವ್ರಿಂದ, ಇಂಥ ನೋಡಿ ಕಲಿಯಲ್ಲ ಅಂಥವ್ರಿಂದ.
wish all the best,
Thank you
Thank you sir, thank you sir.
ಒಳ್ಳೇದಾಗಲಿ.
sir, thank you sir.
Thank you.